ಸೊ ಸಮಸ್ತ ನಾಡಿನ ಜನತೆ ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳನ್ನ ತಿಳಿಸ್ತೀನಿ.
ಈಗ ಒಂದು ವರ್ಷ ಎರಡು ವರ್ಷದಲ್ಲೇ ಡೈವರ್ಸ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಕಾರಣ ಏನು ಇದಕ್ಕೆಲ್ಲ ಅಂದ್ರೆ, ನಾವೆಲ್ಲ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಗೆಸ್ ಮಾಡಿ ನೋಡೋಣ. ಈ ವಿಡಿಯೋ ಎಂಡಲ್ಲಿ ತಮಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗುತ್ತೆ.
ಆ, ಎಲ್ರಿಗೂ ನಮಸ್ಕಾರ. Subba Subbi ಯೂಟ್ಯೂಬ್ ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಸಮಸ್ತ ನಾಡಿನ ಜನತೆ ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳನ್ನ ತಿಳಿಸ್ತಿದ್ದೀನಿ. ಪ್ರತಿಯೊಬ್ಬ ಮನೆಯಲ್ಲೂ ಗಂಡನ ಪಾದ ಪೂಜೆಯನ್ನ ಎಲ್ಲರೂ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನು ಕೂಡ ನನ್ನ ಗಂಡನ ಪಾದ ಪೂಜೆ ಮಾಡಿ ಸೊ ದೇವಸ್ಥಾನಕ್ಕೆ ಕೊಟ್ಟಿದ್ದೀವಿ. ತುಂಬಾ ಜನ ಹೇಳ್ತಿದ್ರು ಎಲ್ಲಿ ಯೋಗಿ ಕಾಣ್ತಿಲ್ಲ ಕಾಣ್ತಿಲ್ಲ ಅಂತ. ಸೊ ಅವ್ರು ಅವರು ಸ್ವಲ್ಪ ಬ್ಯುಸಿ ಇರೋ ಕಾರಣ ನನ್ನ ವ್ಲಾಗಲ್ಲಿ ಇವಾಗ ಕಾಣಿಸ್ಕೊಂತಿಲ್ಲ. ಸೊ ಈಗ ಅಪರೂಪಕ್ಕೆ ನಮ್ಮನ್ನೊಂದ್ ಕಡೆ ಕರ್ಕೊಂಡು ಹೋಗ್ತಾರೆ, ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ನಮಸ್ತೆ ಯೋಗಿ.
ನಮಸ್ತೆ ನಮಸ್ತೆ ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳು. ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನನೂ ಹೆಂಡ್ತಿದಿರು ಮಂಗಳಾರತಿ ಮಾಡಿ ಭೀಮನ ಅಮಾವಾಸ್ಯೆ ದಿನ ಪಾದ ಪೂಜೆ ಮಾಡ್ತೀರಾ. ಇದಂತೂ ಯಾರನ್ನ ಮೆಚ್ಚೋದಕ್ಕೋ ಗೊತ್ತಿಲ್ಲ. ಆ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನದಲ್ಲಿ ಮುನ್ನೂರ ಅರವತ್ನಾಲ್ಕು ದಿನ ಗಂಡಂದ್ರ ಪಾಡು ಆ ದೇವ್ರಿಗೊಬ್ಬನಿಗೆ ಮುಟ್ಟತ್ತೆ, ದೇವ್ರಿಗೊಬ್ಬನಿಗೆ ಪ್ರೀತಿ. ಅದು ಯಾವ್ದೋ ಒಂದು ದಿನ ಭೀಮನ ಅಮಾವಾಸ್ಯೆ ದಿನ ಖುಷಿಯಾಗಿರ್ಬೋದು. ಇವತ್ತೊಂದು ದಿನ ಏನೋ ಪಾದ ಪೂಜೆ ಎಲ್ಲ ಮಾಡಿ ಏನೋ ಅದ್ಭುತವಾಗಿ ಆಶೀರ್ವಾದ ಪಡ್ಕೊಳ್ತಾರೆ. ಸೊ ಒಳ್ಳೇದಾಗ್ಲಿ. ಆ ನನ್ಗೊಂದು ಡೌಟ್ ಇದೆ, ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನದಲ್ಲಿ ಮುನ್ನೂರ ಅರವತ್ನಾಲ್ಕು ದಿನನೂ ಪೂಜೆ ಗೀಜೆ ಏನು ಮಾಡಲ್ಲ, ಬರೀ ಒಂದಿನ ಮಾತ್ರ ಮಾಡ್ತಿರಲ್ಲ ಯಾಕೆ?
ಇಲ್ಲ, ಪೂಜೆ ಪ್ರತಿದಿನ ಮಾಡಕ್ಕಾಗಲ್ಲ, ಮನ್ಸಿಂದ ಪೂಜೆ ಮಾಡ್ತೀವಿ ಅಷ್ಟೇ.
ಹೌದಾ?
ಹಾರ್ಟ್ಲಿ welcome ಮತ್ತೆ ಹಾರ್ಟ್ಲಿ ಆಗಿ ಪೂಜೆ ಮಾಡ್ತೀವಿ.
ಆ,
ಒಳಗಡೆನೆ ಇಟ್ಟಿ ಆ, ನಮಸ್ಕಾರ ಮಾಡ್ಕೋತೀವಿ. ಎಲ್ಲರ ಮುಂದೆ ಎಲ್ಲ ತೋರ್ಸ್ಕೊಳಕ್ ಆಗಲ್ವಲ್ಲ. ಸೊ ವರ್ಷಕ್ ಒಂದಿನ ಮಾತ್ರ ಭೀಮನ ಅಮಾವಾಸ್ಯೆ ಮಾಡೋದು.
ಹ್ಮ್. ಹ್ಮ್, ಹ್ಮ್.
ಮುನ್ನೂರ ಅರವತ್ನಾಲ್ಕು ದಿವಸ ಯಾರಾದ್ರು ಫೈಟ್ ಮಾಡಕ್ಕಾಗುತ್ತಾ? ಎಲ್ಲಾರ ಮನೇಲೂ ಹಂಗಿರಲ್ಲ, ನಮ್ಮ ಮನೇಲಂತೂ ನಿಜವಾಗ್ಲೂ ಇಲ್ಲ. ಇವ್ರು ಹೇಳ್ತಾರೆ ಕಾಮಿಡಿಗೆ, ಅದನ್ನ ಸೀರಿಯಸ್ ಆಗಿ ಅನ್ಕೋಬೇಡಿ. ನಾವ್ ಯಾವಾಗ್ಲೂ ಫೈಟ್ ಆಡಲ್ಲ.
ಆ, ಹೌದೌದೌದು, ಖಂಡಿತ ಫೈಟ್ ಆಡಲ್ಲ. ಸೊ ವಿಶೇಷವಾಗಿ ಇವತ್ತೇನಪ್ಪಾ ಅಂದ್ರೆ, ನಮ್ಮ ಸಮಾಜದಲ್ಲಿ ಆ, ಕೆಲವ್ರನ್ನ ನೋಡಿದಾಗ ಬಹಳ ಬೇಜಾರಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಆ ಮದ್ವೆ ಆಗ್ತಾರೆ, ವರ್ಷ ಆರು ತಿಂಗಳು ಖುಷಿಯಾಗಿರ್ತಾರೆ, ಎರಡು ವರ್ಷ ಖುಷಿಯಾಗಿರ್ತಾರೆ, ಮೂರು ವರ್ಷ ಖುಷಿಯಾಗಿರ್ತಾರೆ, ಅಲ್ಲ ಅಥವಾ ಒಂದು ಪಾಪು ಆಗುತ್ತೆ. ಸೊ ಅದಾದ್ಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ ಎಷ್ಟೋ ಜನ, ಎಷ್ಟೋ ಮನೆಗಳಲ್ಲಿ, ಎಲ್ಲಾ ಮನೆಗಳಂತ ಇಲ್ಲ, ಎಷ್ಟೋ ಮನೆಗಳಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಆ, ಜೊತೆಗೆ ದಾಂಪತ್ಯ ಜೀವನ ಸುಖವಾಗಿರಲ್ಲ. ಆಮೇಲೆ ಆದಷ್ಟು ಬೇಗ ಒಂದ್ ವರ್ಷ ಎರಡು ವರ್ಷದಲ್ಲೇ ಡೈವರ್ಸ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಕಾರಣ ಏನು ಇದಕ್ಕೆಲ್ಲ ಅಂದ್ರೆ, ಆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಗಂಡ ಹೆಂಡತಿ ಮಧ್ಯೆ ಒಂದು ಹೊಂದಾಣಿಕೆ ಇರೋದಿಲ್ಲ. ಬಾಂಧವ್ಯಕ್ಕೆ ಅಂದ್ರೆ ಖುಷಿಯಾಗಿರ್ಬೇಕಂತ, ಖುಷಿ ಒಂದೇ ಜೀವನ ಅಲ್ಲ. ಸೊ ಅರ್ಥ ಮಾಡ್ಕೊಂಡು ಹೋಗೋದು ಬಹಳ ಮುಖ್ಯ ಆಗತ್ತೆ. ಸೊ ಹಂಗಾಗಿ ಎಲ್ಲರೂ ಆ, ಗಂಡ ಹೆಂಡತಿ ಅನ್ನೋರು ಆ, ಇಬ್ರು ಕೂಡ ಅನ್ಯೋನ್ಯವಾಗಿರ್ಬೇಕು ಅಂದ್ರೆ ಮೊದಲನೇದಾಗಿ ಆ, ಅರ್ಥ ಮಾಡ್ಕೊಂಡು ಹೋಗ್ಬೇಕು, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಜೊತೆಗೆ ಏನೇ ಕಷ್ಟ ಬಂದ್ರೂ ಅದನ್ನ ಸಮವಾಗಿ ತಗೊಳ್ತೀವಿ ಅನ್ನೋ ಒಂದು ಭಾವನೆ ಇರಬೇಕು ಅನ್ನೋದು ನನ್ನೊಂದು ಮಾತು. ಸೊ ಅದೇ ಒಂದು ಲೆಕ್ಕಾಚಾರದಲ್ಲಿ ಇವತ್ತು ನೀವು ಇದ್ದೀರಾ, ಸೊ ನಿಮ್ಗೆ ಒಳ್ಳೇದಾಗಲಿ.
ನಾನಿದ್ದೀನಿ, ನಾವು ಜಗಳ ಆಡ್ತೀವಿ, ಆಡಲ್ಲ ಅಂತ ಏನಿಲ್ಲ.
ಹಾ
ಸೊ ನಾವು ಕೇಳೋದೊಂದು ಟೈಮು ಅನ್ನೋದಕ್ಕೆ. ಸೊ ಯೋಗಿ ಹೇಳ್ದಂಗೆ ಈಗ ಜೀವನದ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ರು. ಒಂದ್ ತಿಂಗಳು, ಎರಡ್ ತಿಂಗಳು, ಒಂದ್ ವರ್ಷ, ಎರಡ್ ವರ್ಷ ಮದ್ವೆ ಆಗಿ ಒಂದ್ ಮಗು ಆದ್ಮೇಲೆ ಡೈವರ್ಸ್ ತಗೊಳ್ಳೋದೆಲ್ಲ ನಿಜವಾಗ್ಲೂ ಅದೇನ್ ಅವ್ರಿಗೆ ಸರಿ ಅನ್ಸುತ್ತೋ ಏನೋ ಗೊತ್ತಿಲ್ಲ, ಬಟ್ ನನ್ನ ಪ್ರಕಾರ ಅದು ತಪ್ಪು. ಸೊ ಜೀವನಕ್ಕೆ ಒಂದ್ಸಲ ಕಾಲಿಟ್ಟಾದ್ಮೇಲೆ ಕಷ್ಟನೋ ಸುಖನೋ ಅವ್ರೊಬ್ರ ಜೊತೆನೇ ಇರ್ಬೇಕು, ಅದೇ ಜೀವನ ಅನ್ನೋದು. ಸೊ ನಿಜವಾಗ್ಲೂ ಖುಷಿ ಆಗುತ್ತೆ ವರ್ಷಕ್ಕೊಂದ್ಸಲ ಬಂದಾಗ ಭೀಮನ ಅಮಾವಾಸ್ಯೆಲ್ಲ ಅವ್ರ ಅವ್ರಿಗೆ ಪಾದ ಪೂಜೆ ಮಾಡಿ, ಸೊ ಭಗವಂತ ಅವರಿಗೆ ಆಯುಷ್ ಆರೋಗ್ಯ ಕೊಡ್ಲಿ ಅಂತ ಪ್ರತಿದಿನ ನಾವು ಬೇಡ್ಕೊಂತಾನೆ ಇರ್ತೀವಿ. ಸೊ ಅಮಾವಾಸ್ಯೆ ದಿವಸ ದೇವರಿಗೆ ಹತ್ರವಾಗಿ ಆ ನೀಟಾಗಿ ದೇವ್ರಿಗೆ ತಲುಪೋ ಹಾಗೆ ಬೇಡ್ಕೊಂತೀವಿ ಅಷ್ಟೇ. ಸೊ ಪ್ರತಿಯೊಂದು ಹೆಣ್ಣಿಗೂ ಒಂದೇ ಆಸೆ, ತನ್ನ ಗಂಡ ಚೆನ್ನಾಗಿರ್ಬೇಕು, ಅವ್ರಿಗೆ ಭಗವಂತ ಆಯುಷ್ ಆರೋಗ್ಯ ಕೊಡ್ಬೇಕು ಅಂತ. ಸೊ ನನಗೂ ಅದೇ ಆಸೆ. ಸೊ ಇನ್ನ ಎತ್ತೆತ್ತರ ಮಟ್ಟಿಗೆ ದೊಡ್ಡ ದೊಡ್ಡ ಕೆಲ್ಸಗಳನ್ನ ಮಾಡಿ ದೊಡ್ಡ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂತ ನಂಗೆ ನಿಜವಾಗ್ಲೂ ಖುಷಿ ಆಗುತ್ತೆ ಯೋಗಿ. ಸೊ ಈಗ ನಮ್ಮನ್ನ ಕರ್ಕೊಂಡು ಹೋಗ್ತಿರೋದಾರು ಎಲ್ಲಿಗೆ ಅಂತ ಹೇಳಿ,
ಇಲ್ಲ, ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನನೂ ಸ್ವಲ್ಪ ಗೊಂದಲದಲ್ಲಿ ಇರ್ತೀವಿ, ಒತ್ತಡದಲ್ಲಿ ಇರ್ತೀವಿ. ಯಾಕಂದ್ರೆ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೀವಿ ಅಂದಾಗ ಸ್ವಲ್ಪ ಒತ್ತಡದ ಕೆಲಸ ಜಾಸ್ತಿ ಇರತ್ತೆ. ಹಂಗಾಗಿ ನಿಮಗೆ ಜಾಸ್ತಿ ಟೈಮ್ ಕೊಡಕ್ ಆಗಲ್ಲ. ಸೊ ಕ್ಷಮೆ ಇರಲಿ ಮೊದಲನೇದಾಗಿ. ಸೊ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇವತ್ತು ವಿಶೇಷವಾಗಿ ಪಾದ ಪೂಜೆ ಬೇರೆ ಮಾಡ್ಬಿಟ್ಟಿದ್ದೀರಾ. ಸೊ ಈ ಒಂದು ಕಾರಣಕ್ಕಾರ ಹೊರಗಡೆ ಕರ್ಕೊಂಡೋಗಿ
ಪಾದ್ ಪೂಜೆ ಮಾಡಿಸ್ಕೊಳ್ಳೋರು ಫ್ರೀಯಾಗಿ ಮಾಡಿಸ್ಕೋಬಾರ್ದು. ಇವರು ಪ್ರತಿ ವರ್ಷನೂ ಬರೀ ಫ್ರೀ. ಕಾಲಿಗೆ ಮೂವತ್ತೆಂಟು ಸಲ ನಮಸ್ಕಾರ ಮಾಡಿದ್ರು ಒಂದೇ ಒಂದು ಗಿಫ್ಟ್ ಕೊಡ್ಸಿಲ್ಲ ಅವರು ಇಷ್ಟುವರೆಗೂನು.
ನೋಡಿ, ಈ ಪ್ರಪಂಚದಲ್ಲಿ ಆ ನನಗನ್ಸಿರೋ ಪ್ರಕಾರ ನನಗಿಂತ ದೊಡ್ಡ ಗಿಫ್ಟ್ ನಿಮ್ಗೆ ಅವಶ್ಯಕತೆ ಇಲ್ಲ ಅನ್ಕೋತೀನಿ
ಗಂಡನಿಗೆ ಹೆಂಡತಿ ಗಿಫ್ಟ್, ಹೆಂಡತಿಗೆ ಗಂಡನ್ ಗಿಫ್ಟ್, ಇದೇ ಗಿಫ್ಟ್ ನಿಮ್ದು.
ಅಷ್ಟೇ. ಸೊ ನೋಡಿ, ಯಾವ್ದೋ ಒಂದು ವಸ್ತು ಕೊಟ್ಟ ತಕ್ಷಣ ಪ್ರೀತಿ ಬರಂಗಿದ್ದಿದ್ರೆ, ಯಾವ್ದಾದ್ರು ಒಂದು ಕಾಸ್ಟ್ಲಿ ಆದಂತ ಗಿಫ್ಟ್ ಕೊಟ್ಟ ತಕ್ಷಣ ಪ್ರೀತಿ ಪವಿತ್ರವಾಗಿರಂಗಿದ್ದಿದ್ರೆ ಎಷ್ಟೆಷ್ಟೋ ಜನರ ಪ್ರೀತಿ ಅಮರವಾಗಿರ್ಬೇಕಾಗಿತ್ತು. ಮತ್ತೆ ಎಷ್ಟೋ ಕೋಟ್ಯಾಂತರ ರೂಪಾಯಿ. ನನಗೊಂದು ಡೌಟ್ ಇದೆ, ಏನ್ ಗೊತ್ತಾ, ಆ ಎಷ್ಟೋ ಮನೆಗಳಲ್ಲಿ ಆ ಮಕ್ಕಳು ಚೆನ್ನಾಗಿರ್ಲಿ ಅಂತ ಹೇಳಿ, ಅದು ಗಂಡ್ಮಗು ಆಗಿರ್ಲಿ ಹೆಣ್ಮಗು ಆಗಿರ್ಲಿ, ಆ ಪುರೋಹಿತರನ್ನೆಲ್ಲ ಕರೆಸಿ ಡೇಟು ಗಳಿಗೆ ಗೋತ್ರ ಎಲ್ಲವನ್ನ ನೋಡ್ತಾರೆ. ಸೊ ಅದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕೂಡ ಮದುವೆ ಮಾಡ್ತಾರೆ ಅಲ್ವಾ? ಸೊ ಗಳಿಗೆ ಗೋತ್ರ ಎಲ್ಲ ನೋಡಿ ದೊಡ್ಡ ಚೌಟ್ರಿಲಿ ಮದುವೆ ಮಾಡಿ ಎಲ್ಲಾ ಸಂಬಂಧಿಕರನ್ನ ಕರೆಸಿ ಊಟ ಹಾಕಿ ಎಲ್ಲರಿಗೂ ಆಡಂಬರದ ಒಂದು ಮದುವೆ ಮಾಡಿದ್ರೂ ಕೂಡ ಅದು ಒಂದೊಂದು ಮದುವೆಗಳಲ್ಲಿ ಎರಡು ತಿಂಗಳು ಮೂರು ತಿಂಗಳು ವರ್ಷಕ್ಕೆ ಡೈವರ್ಸ್ ಆಗುತ್ತೆ.
ನಿಜ ನಿಜ
ಕಾರಣ ಏನು ಅಲ್ವಾ?
ನಿಜ.
ಸೊ ಎಲ್ಲಾನು ನೋಡಿರ್ತೀವಿ, ಎಲ್ಲ ಟೈಮು ಗಳಿಗೆ. ಅಂದ್ರೆ ಇಲ್ಲಿ ಮುಖ್ಯವಾಗಿ ಟೈಮು ಗಳಿಗೆ ಅನ್ನೋದಕ್ಕಿಂತ ಆ ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಮುಖ್ಯ.
ಬಂದ
ಬಾಂಧವ್ಯಕ್ಕೆ ಏನ್ ಮುಖ್ಯ ಅಂತ ಹೇಳಿದ್ರೆ ಗಂಡ ಹೆಂಡತಿ ಹೊಂದಾಣಿಕೆ. ಎಷ್ಟೇ ಕಷ್ಟ ಬಂದ್ರು ಯಾವುದೇ ಸಂದರ್ಭದಲ್ಲಿ ಆಗ್ಲಿ, ಹೆಂಡತಿ ಆಗಿರ್ಲಿ ಕಷ್ಟ ಬರ್ಲಿ, ಗಂಡ ಆಗಿರ್ಲಿ, ಸೊ ದೂರ ಆಗ್ಬಾರ್ದು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಸೊ ಇಲ್ಲಿ ಆ ಖುಷಿ ಆಗೋದೇನಪ್ಪಾ ಅಂತ ಹೇಳಿದ್ರೆ, ತುಂಬಾ ವರ್ಷಗಳಿಂದ ನನ್ನ ಜೊತೆ ಜೀವನ ಸಾಗಿಸ್ತಾ ಇದ್ರ, ಕಷ್ಟನ ಸುಖನೋ ಚೆನ್ನಾಗಿ ನೋಡ್ಕೊಂಡಿದೀನೋ ನೋಡ್ಕೊಂಡಿಲ್ವೋ ನನ್ನ ಜೊತೆ ಸಂಸಾರ ಮಾಡ್ತಾ ಇದ್ದೀರಾ. ಸೊ ಹಂಗಾಗಿ ವಿಶೇಷವಾಗಿ ಇವತ್ತೊಂದು ಅದ್ಭುತವಾದಂತ ಸ್ಥಳ. ಆ ಪ್ರತಿದಿನ ನಾವೆಲ್ಲೂ ಜಾಸ್ತಿ ಹೊರಗಡೆ ಓಡಾಡೋದಕ್ಕೆ ಸಾಧ್ಯ ಆಗಲ್ಲ, ಆದ್ರೆ ದೇವರು ದಿಂಡ್ರು ಭಯ ಭಕ್ತಿ ಜಾಸ್ತಿ ನಮ್ಗೆ. ಯಾಕಂದ್ರೆ ನಮ್ಮನ್ನ ಏನಾದ್ರೂ ಇವತ್ತು ಕೈ ಹಿಡಿದು ಮೇಲೆ ಎತ್ತಿದ್ದಾರೆ ಅಂದ್ರೆ ಅದು ಭಗವಂತ ಮಾತ್ರನೇ. ಸೊ ಹಾಗಾಗಿ ಒಂದು ಅದ್ಭುತವಾದ ಜಾಗಕ್ಕೆ ಹೋಗಿ ಒಂದೆರಡು ಗಂಟೆ ಒಂದು ಒಂದ್ ಅವರ್ ಎರಡು ಅವರ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ನನಗೆ ಅನಿಸ್ತಾ ಇದೆ. ಸೊ ಹಾಗಾಗಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಒಳ್ಳೆ ಸೂಚನೆ ಅಂತಾನೂ ಕೂಡ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಮಳೆ ಬರ್ತಾ ಇದೆ ಅಲ್ವಾ, ಮಳೆ ಬರ್ತಾ ಇದೆ.
ಮಳೆ ಬರ್ತಿದೆ
ಸೊ ಈ ಒಂದು ಮಳೆಯಲ್ಲಿ ಮಳೆಯಲ್ಲಿ ಜೊತೆಯಲ್ಲಿ ಮಂಜಮ್ಮನ್ ಜೊತೆಯಲ್ಲಿ ಹೋಗ್ತಾ ಇದ್ದೀನಿ.
ನಿಜ. ಸೊ ಖುಷಿ ಆಗುತ್ತೆ ಈಗ ಅವ್ರು ಹೇಳ್ದಾಗೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಟೈಮ್ ಕೊಡಲ್ಲ ಕೊಡಲ್ಲ ಅನ್ನೋದಕ್ಕೆ ದಿನಕ್ಕೆ ಒನ್ ಅವರ್ ಅವ್ರ ಕೈಲಿ ಕೊಡಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಹತ್ತು ನಿಮಿಷ ಆ ಟೈಮ್ನ ನಾವು ಅವ್ರ ಜೊತೆ ಇರ್ಬೇಕು. ಸೊ ಏನು ಮಾಡಕ್ಕಾಗಲ್ಲ, ಈಗ ಕೆಲ್ಸದ ಒತ್ತಡ ತುಂಬಾ ಇರುತ್ತೆ. ನಾವೇನೋ ಮನೇಲಿ ಕೂತ್ಕೊಂತೀವಿ, ಏನೋ ಹೇಳ್ಬೋದು, ಬಟ್ ಆಚೆ ಹೋಗಿರೋರ್ಗಷ್ಟೇ ಗೊತ್ತು ಅದ್ರ ಕಷ್ಟ ಏನು ಅಂತ. ಸೊ ನಾವು ಫೈಟ್ ಆಡ್ತಾ ಇರ್ತೀವಿ ಅವಾಗವಾಗ, ಟೈಮ್ ಕೊಡಲ್ಲ ಏನು ಇಲ್ಲ ಅಂತ ಮಧ್ಯ ನಡೀತಿರ್ತೈತಿ, ಏನು ಮಾಡಕ್ಕಾಗಲ್ಲ. ಗಂಡ ಹೆಂಡತಿ ಜಗಳ ಅಂತ ಅಂದ್ರೆ ಹಂಗೇನೆ.
ಸೊ ಈ ಒಂದು ಬ್ಲಾಗ್ ಮುಖಾಂತರ ಎಲ್ಲರಲ್ಲಿ ಏನ್ ಮನವಿ ಮಾಡ್ಕೊಂತೀವಿ ಅಂದ್ರೆ, ಅದು ಹೊಸ್ದಾಗಿ ಮದುವೆ ಆಗಿರೋರಾಗಿರ್ಲಿ ಅಥವಾ ಮದುವೆ ಮಾಡಿ ಮಾಡ್ಕೊಂಡು ಸಂಸಾರ ಮಾಡ್ತಿರೋರಾಗಿರ್ಲಿ, ಸ್ವಲ್ಪ ಎಚ್ಚರಿಕೆಯಿಂದ ಜೀವನ ಮಾಡಿ. ಸಮಾಜ ನಿಮ್ಮನ್ನ ನೋಡ್ತಾ ಇದೆ ಅನ್ನೋದ್ರ ಮೇಲೆ ಗಮನ ಇರಲಿ.
ಚೆನ್ನಾಗಿ
ನಿಮ್ಮಿಂದ ಸಮಾಜ ಏನೋ ಒಂದು ಕಲಿಯೋದಕ್ಕೆ ಇಷ್ಟಪಡುತ್ತೆ ಅನ್ನೋದು ನಿಮ್ಮ ಮನಸ್ಸಲ್ಲಿರಲಿ. ನಾವು ಇವತ್ತು ಒಂದೊಂದು ಸಂದೇಶ ಕೊಡುವಾಗಲೂ ಸಮಾಜಕ್ಕೆ ಏನಾದರೂ ಒಂದು ವಿಶೇಷವಾಗಿ ಇರಬೇಕು ಅನ್ನೋದೇ ನಮ್ಮ ಉದ್ದೇಶ ಅಷ್ಟೇ. ನಾಳೆನ ಯುವ ಪೀಳಿಗೆಗೆ ನಾವು ಮಾಡೋ ಮಾತಿಂದ ಒಂದಷ್ಟು ಸ್ಫೂರ್ತಿ ಆಗಬೇಕು, ಶಕ್ತಿ ಆಗಬೇಕು. ಈ ರೀತಿ ನಾವು ಜೀವನ ಮಾಡಬೇಕಪ್ಪ, ಈ ರೀತಿ ಬತ್ ನಾವು ಕೂಡ ಕಷ್ಟ ಬಂದಾಗ ಎದುರಿಸಿ ನಿಲ್ಬೇಕಪ್ಪ ಅನ್ನೋ ಧೈರ್ಯ ಮೂಡಿಸ್ಬೇಕು. ಅಂಥ ಕೆಲಸಗಳನ್ನಷ್ಟೇ ಮಾಡ್ಬೇಕು ನಾವು.
ಹ್ಮ್
ಸೊ ನಮ್ಮ ಬ್ಲಾಗು ನಿಮಗೆ ಆ ಥರ ಅನ್ಸ್ಬೋದೇನೋ ಗೊತ್ತಿಲ್ಲ, ಯಾಕಂತ ಹೇಳಿದ್ರೆ ಇದು ಮನಸ್ಸಿನ ಮಾತು, ಮನಸ್ಸಲ್ಲಿರೋ ಮಾತುಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ಒಂದು ಸ್ವಾರ್ಥ ಇಲ್ಲ, ನಿಸ್ವಾರ್ಥವಾದಂಥ ಮನಸ್ಸು, ನಿಸ್ವಾರ್ಥದಂಥ ವಿಷಯಗಳನ್ನ ನಿಮ್ಗೆ ಹೇಳಕ್ ಹೊರಟಿದ್ದೀವಿ ಅಷ್ಟೇ. ಆಮೇಲೆ ಅರ್ಥ ಮಾಡ್ಕೋಬೇಕಷ್ಟೆ, ಈ ಸಮಾಜ ಚೆನ್ನಾಗಿ ಅರ್ಥ ಮಾಡ್ಕೊಂಡು, ಅದು ಲವ್ವರ್ಗಳಾಗಿರಲಿ ಅಥವಾ ಮದುವೆ ಆದವರಾಗಿರಲಿ, ಮನೆ ಮನೆ ಮತ್ತು ಎಲ್ಲರ ಮೇಲೆ ಜವಾಬ್ದಾರಿತ್ವಾಗಿ ನಡ್ಕೊಂಡು, ಆ ತಂದೆ ತಾಯಿನ ಆಚೆ ಹಾಕ್ದಂಗೆ ಅತ್ತೆ ಮಾವನ್ ಪ್ರೀತಿಸ್ಕೊಂಡು, ಸೊ ಇರೋದ್ರಲ್ಲೇ ಖುಷಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಸಂಸಾರ. ಇಲ್ಲ ಅಂದರೆ ಬೀದಿಗೆ ಬರುತ್ತೆ. ಸೊ ಅದು ಆಗಬಾರ್ದು ಅಂದರೆ ಈ ಭೀಮನ ಅಮಾವಾಸ್ಯೆ ದಿನ ಹೆಂಗೆ ಗಂಡಂದ್ರಿಗೆ ಪೂಜೆ ಮಾಡಿ ಒಂದು ಭಗವಂತನ ಹತ್ರ ಬೇಡ್ಕೊಳ್ತಿರೋ ಒಳ್ಳೇದಾಗ್ಲಿ ನಮಗೆ ಅಂತ. ಅದೇ ರೀತಿ ನೀವು ಕೂಡ ನಿಮ್ಮ ಜೀವನದಲ್ಲಿ ಸಕ್ಸಸ್ ಆಗಬೇಕು ಅಂದರೆ ಪ್ರತಿದಿನ ಒಳ್ಳೇದನ್ನೇ ಬಯಸಿ, ಪ್ರತಿದಿನ ಒಳ್ಳೇದನ್ನೇ ಮಾಡಿ, ಒಳ್ಳೇದೇ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್.
ಖುಷಿ ಆಯ್ತು ಇವ್ರ ಮಾತು ಕೇಳಿ. ಸೊ ಇವರು ಸ್ಟಾರ್ಟ್ ಮಾಡಿಬಿಟ್ರೆ ಮುಗಿಯದ ಪಯಣ ಎ ಅಂತ ಇರೋ ಜೆಡ್ ಗಂಟ ಹೇಳ್ತಾರೆ. ಜೀವನ ಅನ್ನೋದು ಅಷ್ಟು ಕಷ್ಟ ಇರುತ್ತೆ. ಸೊ ಈ ಇಂಚಿಂಚು ಬಿಡಿಸಿ ಹೇಳಿದ್ರು ನಿಜವಾಗ್ಲೂ ಖುಷಿ ಆಯ್ತು. ಸೊ ತುಂಬಾ ಲೆಂತಿಯಾಗಿ ಎಳ್ಕೊಂಡು ಹೋಗೋದು ಬೇಡ ಅಲ್ವಾ? ನಾವೀಗ ಎಲ್ಲಿ ಹೋಯ್ತಿದೀವಿ ಏನು ಅಂತ ನಿಮ್ಗೆ ತೋರ್ಸಕ್ ಇಷ್ಟಪಡ್ತೀನಿ.
ಸೊ ಎಲ್ಲೋಯ್ತಾ ಇದ್ದೀವಿ ಅಂತ ನಿಮ್ಗೆ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ಬೇಕು ನೀವು ಅಷ್ಟೇ, ಬೇರೆ ಏನು ಆಪ್ಷನ್ ಇಲ್ಲ.
ಪಟ ಪಟ ಅಂತ ನೋಡ್ಬಿಡಿ. ಖಂಡಿತ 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 ನೋಡೋಣ.
ಸೊ ಆಮೇಲೆ ಹೋಗ್ತಾ ಇದ್ದೀವಿ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ.
ನೋಡಿ ಎಷ್ಟು ಪೂರ್ತಿ ಪೀಸ್ಫುಲ್ ಇದೆ.
ಮಳೆ ಬರ್ತಾ ಇರೋದ್ರಿಂದ ಒಂದು ಅದ್ಭುತವಾದಂಥ ಪ್ರಯಾಣ ನಮ್ಮದು. ನಾವೆಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಗೆಸ್ ಮಾಡಿ ನೋಡೋಣ. ಈ ವಿಡಿಯೋ ಎಂಡಲ್ಲಿ ತಮಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗುತ್ತೆ. ಸ್ನೇಹಿತರೆ, ಎಲ್ಲರೂ ಕೂಡ ನಮ್ಮ ಪ್ರಯಾಣವನ್ನು ಎಲ್ಲಿಗೆ ಹೋಗ್ತಾ ಇರ್ಬೋದು ಅಂತ ಒಂದು ಇಂಟ್ರೆಸ್ಟಿಂಗಲ್ಲಿ ಈ ವಿಡಿಯೋ ನೋಡ್ತಿದ್ದೀರಾ ಅಂತ ಗೊತ್ತು. ನಿಜವಾಗ್ಲೂ ಮನಸ್ಸಮಾಧಾನಕ್ಕೆ, ಮನಃಶಾಂತಿಗೆ, ಮನ ನೆಮ್ಮದಿಗೆ, ಅಂದರೆ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗಬೇಕು ಅಂದಾಗ ಇಂಥ ಜಾಗಗಳಿಗೆ ಬರಬೇಕಾಗತ್ತೆ. ಸೊ ಹಾಗಾಗಿ ಇವತ್ತು ನಾವು ಆಯ್ಕೆ ಮಾಡ್ಕೊಂಡಿರುವಂಥ ಒಂದು ಅದ್ಭುತವಾದ ಸ್ಥಳ ಬೆಂಗಳೂರಿಂದ ಒಂದು ನೂರರಿಂದ ನೂರ ಐವತ್ತು ಕಿಲೋಮೀಟರ್ ದೂರ ಆಗ್ಬೋದು. ಸೊ ಕುಣಿಗಲ್ ಮಾರ್ಗ, ನೆಲಮಂಗಲ ಕುಣಿಗಲ್ ಮಾರ್ಗವಾಗಿ ಈಗ ನಾವು ಹೆಚ್ಚು ಕಮ್ಮಿ ಬೆಳ್ಳೂರು ಕ್ರಾಸ್ ಹತ್ತತ್ರ. ಈಗ ನಾವು ಕರೆಕ್ಟಾಗಿ ಕರೆಕ್ಟಾಗಿ ಇವಾಗ ನಾವು ಬೆಳ್ಳೂರು ಕ್ರಾಸ್ ಟೋಲ್ ಹತ್ರ ಇದ್ದೀವಿ. ಸೊ ಟೋಲ್ ಹತ್ರ ಬಂದ್ವಿ ಇವಾಗ, ಕರೆಕ್ಟಾಗಿ ಎಕ್ಸಾಕ್ಟ್ ಟೋಲ್ ಹತ್ರನೇ ಇದ್ದೀವಿ ಇವಾಗ. Thank you. So toll ಅಣ್ಣ ದುಡ್ಡು ಈಸ್ಕೊಂಡಿಲ್ಲ, ಫ್ರೀ ಆಗಿಬಿಟ್ರು. Thank you. ಅದು ನಾವು ಮಾಡುವಂಥ ಸೇವೆಗೆ ಸಿಕ್ಕಂಥ ಗೌರವ. ಸೊ ಈಗ ಹಂಗೆ ನಮ್ಮ ಪಯಣ ಮುಂದುವರಿತಾ ಇದೆ. ಇಲ್ಲಿಂದ ಇನ್ನೇನು ಒಂದು ಹತ್ತು ನಿಮಿಷ ನಾವು ರೀಚ್
ನೋಡಿ, ಫೈನಲಿ ದೇವಸ್ಥಾನ ಹತ್ರ ಬಂದು, ಇದು ಯಾವ ದೇವಸ್ಥಾನ ಅಂತ ಅಂದ್ರೆ ಬೆಳ್ಳೂರ್ ಕ್ರಾಸಲ್ಲಿದೆ ಈ ದೇವಸ್ಥಾನ, ಶ್ರೀ ಪ್ರತ್ಯಂಗಿರ ದೇವಿ ದೇವಸ್ಥಾನ ಅಂತ. ಸೊ ಇದನ್ನ ನಡ್ಸ್ಕೊಂಡು ಹೋಗ್ತಿರೋ ಅಂತವ್ರು ಚರಣ್ ಭಾರದ್ವಾಜ್ ಅಣ್ಣ ಅಂತ ನೀವೆಲ್ಲರೂ ನೋಡಿರ್ತೀರಾ. ನಮ್ಮದು ತುಂಬಾ ಹೋಮ ಹವನಗಳಿಗೆ, ಪೂಜೆಗಳಿಗೆಲ್ಲ ಚರಣಣ್ಣ ಬರ್ತಾರೆ. ಸೊ ಅವರ ದೇವಸ್ಥಾನಕ್ಕೆ ನಾವು ಬರ್ತಿರೋ ಅಂಥದ್ದು. ಹಾಗೆ ಅಲ್ಲಿ ಅಣ್ಣ ಎಲ್ಲ ಯೋಗಿನ ನಿಂತು ಮಾತಾಡಿಸ್ತಿದ್ರು, ಅಣ್ಣ ಇವಾಗ ಬಂದ್ರ ಬನ್ನಿ ಅಂತ. ಹಾಗೆ ನನ್ ಮಗನ್ಗೂ ಸ್ವಲ್ಪ ಕಾಲಲ್ಲಿ ಇಟ್ಟಿದ್ರು, ಹಂಗೆ ಪೂಜೆ ಎಲ್ಲ ಮಾಡಿ ಕೈಗೆ ಹೂವ ಕಟ್ಟಿದ್ರು. ಸೊ ನಿನ್ಗೂ ಭೀಮನ ಅಮಾವಾಸ್ಯೆ ಮಾಡಿದ್ರ ಅಂತ ಕೇಳ್ತಿದ್ರು. ನಿಜವಾಗ್ಲೂ ಖುಷಿ ಆಯ್ತು ಅಣ್ಣ. ಸೊ ಹಾಗೆ ಸಾವಿರಾರು ಜನ ಪ್ರತ್ಯಂಗಿರ ದೇವಿ ದೇವಸ್ಥಾನಕ್ಕೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಪೂಜೆಗಳು ಇದ್ದೇ ಇರುತ್ತೆ. ಹಾಗೆ ಮಂಗಳವಾರ ಶುಕ್ರವಾರ ಎಲ್ಲ ಓಪನ್ ಇದ್ದೇ ಇರುತ್ತೆ, ಅಣ್ಣ ಓಪನ್ ಮಾಡಿರ್ತಾರೆ ಚರಣಣ್ಣ ಅಂತ. ಸೊ ನೀವು ಒಂದ್ಸಲ ಇದನ್ನ ಚೆಕ್ಕು ಮಾಡ್ಬೋದು. ಬೆಳ್ಳೂರು ಕ್ರಾಸು ಶ್ರೀ ಅಂಜನಾದ್ರಿ ಸಿದ್ಧಿಪೀಠ ದೇವಸ್ಥಾನ ಅಂತ ಹೊಡೆದ್ರೆ ಅವ್ರದ್ದು ಲೊಕೇಶನ್ ಸಮೇತನೇ ಬರುತ್ತೆ. ನಿಮ್ಗೆ ಏನಾದ್ರೂ ಇವ್ರ ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ಖಂಡಿತ ಇನ್ಫಾರ್ಮ್ ಮಾಡಿ ಅಥವಾ ಕಮೆಂಟ್ ತಿಳಿಸಿ, ನಾನು ಅವ್ರ ನಂಬರ್ನ ನಿಮಗೆ ಕಳಿಸ್ಕೊಡ್ತೀನಿ. ಸೊ ನಾವು ಹೋಗೋ ಅಷ್ಟರಲ್ಲಿ ಟೈಮ್ ಆಗಿತ್ತು, ತುಂಬಾ ಜನ ಬಂದಿದ್ರು, ಹೋಮ ಹವನಗಳಾಗ್ಲೇ ಸ್ಟಾರ್ಟ್ ಆಗಿತ್ತು. ಸೊ ನಾವು ಹಾಗೆ ಹೋಗಿ ಜಾಯಿನ್ ಆಗಿ ಹೋಮ ಹವನಗಳನ್ನ ಮಾಡಿಸ್ಕೊಂಡು ದುಷ್ಟಿ ಪೂಜೆ ಮಾಡ್ತಾರೆ ಇಲ್ಲಿ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಮನುಷ್ಯಗೆ ಎಷ್ಟು ದುಷ್ಟಿ ಆಗಿದ್ರು. ಸೊ ಇಲ್ಲಿ ಉಪ್ಪು ಮೆಣಸಿನಕಾಯಿ ಅದರಲ್ಲಿ ಹೋಮ ಮಾಡ್ತಾರೆ ನೋಡಿ, ದೃಷ್ಟಿ ಎಲ್ಲ ತೆಗ್ದು ಹೋಮ ಮಾಡುವಂಥದ್ದು. ಸೊ ಇದೆಲ್ಲ ದೃಷ್ಟಿ ತೆಗ್ಸೋದ್ರಿಂದ ಮನುಷ್ಯನಿಗೆ ಯಾವುದೇ ದೃಷ್ಟಿ ಆದ್ರೂ ತುಂಬಾ ಕಷ್ಟ, ಮನುಷ್ಯನ ಮೇಲೆ ಬೇಗ ಪ್ರಭಾವ ಬೀರುತ್ತೆ ನೋಡಿ. ಮನುಷ್ಯನ ದೃಷ್ಟಿ ಮರದ ಮೇಲೆ ಬಿದ್ದಾನೆ ಮರನೇ ಕಿತ್ತೋಗುತ್ತಂತೆ, ಇನ್ನ ನಾವೆಲ್ಲ ಯಾವ ಲೆಕ್ಕ ಅಲ್ವಾ. ಸೊ ನಾವು ಆಗಾಗ ಬೇಜಾರಾದಾಗ ತುಂಬಾ ಲಾಂಗ್ ಲಾಂಗ್ ಹೋದಾಗ ದೇವಸ್ಥಾನಗಳಿಗೆ ಹೋಗೋದು. ಸೊ ನಮ್ಗೆ ಎಲ್ಲಿ ನೆಮ್ಮದಿ ಅನ್ಸುತ್ತೋ ಅಲ್ಲಿ ಹೋಗ್ತೀವಿ. ಸೊ ಭೀಮನ ಅಮಾವಾಸ್ಯೆ ಒಂದು ಪ್ರಯುಕ್ತ ಈ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗಿದ್ದು, ನಿಜವಾಗ್ಲೂ ಖುಷಿ ಆಯ್ತು. ಇನ್ನ ಸ್ವಲ್ಪ ಬೇಗ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು, ಬಟ್ ಲೇಟ್ ಆಗಿತ್ತು. ದೇವ್ರ ಮಕ್ಕಳನ್ನ ನೋಡಿ ಊಟ ಕೊಟ್ಟು ಹೋಗೋಷ್ಟ್ರಲ್ಲಿ ತುಂಬಾ ಲೇಟ್ ಆಗಿರೋದಕ್ಕೆ ಬನ್ನಿ ಪೂಜೆ ಎಲ್ಲ ಮುಗ್ಸೋಣ ಅಂತ ಮಾಡಿ ನೋಡಿ. ಶ್ರೀ ತಾಯಿ ನಮ್ಮಮ್ಮ ಎಷ್ಟು ಅಂದವಾಗಿ ಚಂದವಾಗಿ ಅಲಂಕಾರ ಮಾಡಿ ಪೂಜೆ ಮಾಡ್ತಿದ್ದಾರೆ ಚರಣನ ಅಂತ. ಸೊ ಇವರೇ ನೀವು ತುಂಬಾ ವಿಡಿಯೋದಲ್ಲಿ ನೋಡಿದ್ದೀರಾ, ನಮ್ಮ ಆಶ್ರಮದ ವಿಡಿಯೋದಲ್ಲೂ ಅಷ್ಟೇ ನೋಡಿದ್ದೀರಾ ಅನ್ಸುತ್ತೆ. ಚರಣನ ಅನ್ನೋದು ತುಂಬಾ ಅದ್ಭುತವಾಗಿ ಪೂಜೆ ಮಾಡ್ತಿದ್ದಾರೆ. ಶ್ರೀ ಪ್ರತ್ಯಂಗಿರ ದೇವಿ ದೇವಸ್ಥಾನ. ಇವುದಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ. ಒಂದ್ಸಲ ನೀವೇನಾದ್ರೂ ಬೆಳ್ಳೂರು ಕ್ರಾಸಲ್ಲಿದ್ರೆ ಅಥವಾ ಹೋಗ್ಬೇಕು ಅನ್ಕೊಂಡಿದ್ರೆ ಖಂಡಿತ ಒಮ್ಮೆ ಭೇಟಿ ಕೊಡಿ ಅಂತ ಕೇಳೋಕೆ ಇಷ್ಟಪಡ್ತೀನಿ. ಸೊ ನೋಡಿ ಎಷ್ಟು ನೀಟಾಗಿ ನಿಧಾನವಾಗಿ ತಾಯಿಯ ಪೂಜೆ ಮಾಡ್ತಾರೆ. ಸೊ ಹಾಗೆ ಬಸಪ್ಪನೂ ಇತ್ತು ಅಲ್ಲಿ, ಬಸಪ್ಪನಿಗೊಂದು ನಮಸ್ಕಾರ ಮಾಡ್ಕೊಂಡು ಹಾಗೆ ಊಟದ ವ್ಯವಸ್ಥೆ ಎಲ್ಲ ಮಾಡ್ಸಿದ್ರು. ನಾವು ಊಟ ಮಾಡ್ಕೊಂಡು ಹಾಗೆ ಒಂದೆರಡು ಮಾತು ಮಾತಾಡ್ತೀನಿ ಅಂದ್ರು ಚರಣಣ್ಣ, ಬನ್ನಿ ಕೇಳೋಣ.
ತಂದೆ ತಾಯಿಗೇನೆ ನಾವು ಒಂದೊತ್ತು ಊಟ ಕೊಡಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಅಂತದ್ರಲ್ಲಿ ಬೀದಿಗೆ ಬಿದ್ದ ಅದೆಷ್ಟು ಸಾವಿರಾರು ಜನಗಳನ್ನ ಸಾವಿರಾರು ಜನಗಳನ್ನ ನಮ್ಮ ಮನೆಗೆ ಒಂದ್ ಹತ್ತು ಜನ ಮನೆಗೆ ಬಂದ್ಬಿಟ್ರೆ ಇವ್ರಿಗೆ ಅಡಿಗೆ ಮಾಡಕ್ಕೆ ತಟ್ಟಾಡ್ಸ್ಬಿಡ್ತೀವಿ ಅಂತ ಕಾಲ ಇದು. ಅಂತದ್ರಲ್ಲಿ ಅಷ್ಟು ಜನಗಳಿಗೆ ಮೂರೊತ್ತು ಊಟ ಕೊಟ್ಟಿ, ವಸತಿಗಳನ್ನ ಕೊಟ್ಟಿ, ಅವರ ಆರೋಗ್ಯ ನೋಡ್ಕೊಂಡು ಲಕ್ಷಾಂತರ ರೂಪಾಯಿ. ನಮ್ಮ ವ್ಯಕ್ತಿಯಲ್ಲಿದ್ದಾನೆ, ಒಂದ್ ಹತ್ತರಿಂದ ಹದಿನೈದು ಲಕ್ಷ ಖರ್ಚಾಗಿದೆ ಆತನಿಗ ಶರೀರಕ್ಕೆ ಬಗೆಹರಿಯೋದಕ್ಕೆ. ಈ ರೀತಿ ಅನೇಕ ಸೇವೆಗಳನ್ನ ಮಾಡ್ತಾ ಇದ್ದಾರೆ. ಮತ್ತೆ ನಾವೇನಾದ್ರು ನಮ್ಮ ಮನೇಲಿ ಒಂದು ನಾಯಿ ಏನಾದ್ರು ಕೂಡ ಏನಾದ್ರು ಗಲೀಜು ಮಾಡ್ಬಿಟ್ರೆ ಊಟ ಮಾಡ್ತಿದ್ದಾಗ ಅಸಹ್ಯ ಪಟ್ಬಿಡ್ತೀವಿ. ಆದ್ರೆ ನಾನ್ ಕಣ್ಣಾರ ಕಂಡದ್ದು, ನಾನು ಯಾರು ಹೇಳಿದ್ರು ಕೇಳಲ್ಲ, ನಾನ್ ಕಣ್ಣಾರ ನಂಬಿದ್ರೆ ನೋಡಿದ್ರೆ ಮಾತ್ರ ನಂಬೋದು. ಒಬ್ಬ ವ್ಯಕ್ತಿ ಕಾಲಲ್ಲಿ ಹುಳ ಬಿದ್ದಿದೆ, ನಾನು ಅವತ್ತು ಪೂಜೆ ಮಾಡಕ್ ಹೋಗಿದ್ದೀನಿ. ಆವತ್ತು ಅಣ್ಣವ್ರದ್ದು ಧರ್ಮಶೇಷ ಕ್ಷೇತ್ರದ ಏನು ಜಾತ್ರೆ, ಜಾತ್ರೆ ಹಿಂದಿನ ದಿನ ಬಂದಿದ್ದಾರೆ. ಹುಳ ಪಿಟ ಪಿಟ ಅಂತ ಉದುರುತ್ತಿದೆ. ನಾವೇ ನಮ್ದೊಂಥರ ವಾಸನೆ ಬಾಯಿಗೆಲ್ಲ ಬಟ್ಟೆ ಕೊಡ್ಕೋತಾ ಇದೀವಿ. ಸ್ವಾಮಿಗಳ ಕೈ ಗ್ಲೌಸ್ ಹಾಕೊಂಡು ಹೋಗ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಕ್ಲೀನ್ ಮಾಡಿ ಅವ್ರು ಬ್ಯಾಂಡೇಜ್ ಎಲ್ಲ ಮಾಡ್ಬಿಟ್ಟು ಹಾಸ್ಪಿಟಲ್ ಕಳಿಸ್ಬಿಟ್ರು. ಕಳಿಸ್ಬಿಟ್ಟು ಬಂದು ಕೈ ತೊಳ್ಕೊಂಡು ಊಟ ಮಾಡಿದ್ರು. ಅದು ಅಸಹ್ಯ ಪಡ್ತಾರೆ ಅಂತಲ್ಲ, ಅಥವಾ ಅವ್ರಿಗೇನು ಅನ್ಸ್ತಿಲ್ವಾ ಅಂತಲ್ಲ, ಅವರು ಅವರೊಳಗೆ ಜನ್ಮದಾತ ತಂದೆ ತಾಯಿಗಳನ್ನ ನೋಡ್ತಿದ್ದಾರೆ, ದೇವ್ರನ್ನ ನೋಡ್ತಾ ಇದ್ದಾರೆ. ಇಂಥ ಸೇವೆ ನಿಜವಾಗ್ಲೂ ಅಸಾಧ್ಯವಾದ್ದು. ಒಂದು ಸಾಧನೆಯನ್ನ ಯೋಗೇಶ್ವರ ಮಾಡ್ತಿದ್ದಾರೆ. ನಮಗೆ ಬಹಳ ಆತ್ಮೀಯರಾಗಿ ನಮ್ಮ ಕ್ಷೇತ್ರಕ್ಕೆ ತುಂಬಾ ತುಂಬಾ ಸಹಾಯಕರಾಗಿದ್ದಾರೆ. ಅದು ನಾನು ಹೇಳೋದಲ್ಲ, ನಾವು ಹೇಳ್ದೇನೆ ಬಹಳಷ್ಟು ಸೇವೆಗಳನ್ನ ಮಾಡ್ತಿದ್ದಾರೆ. ನಿರಂತರವಾಗಿ ನಮ್ಮ ಕ್ಷೇತ್ರದಲ್ಲಿ ನಾವು ಏನೇ ಸೇವೆ ಕೊಡರು ಕೂಡ ಮಾಡಿದ್ರು ಕೂಡ ಬರ್ತಾ ಇದ್ದಾರೆ. ಮತ್ತೆ ನಮ್ಮ ದೇಶಕ್ಕೆ ಅನೇಕ ರೀತಿಯಲ್ಲಿ ದಾನ ಧರ್ಮಾದಿಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಆ ಮತ್ತೆ ಇನ್ನೊಂದು ಬಹಳ ಖುಷಿ ಅಂದ್ರೆ ಅವರ ಧರ್ಮಾತ್ಮರು ಏನ್ ಕೇಳಿದ್ರು ಕೂಡ ನಮ್ಗೆ ಕೇಳಿದ್ರೆ ಒಂದ್ ಕಡ್ಡಿ ಕೂಡ ಆಚೆಗೆ ಹಾಕ್ತಾರೆ. ನಂಗೆ ಅದು ಬಹಳ ಖುಷಿ ಆಗುತ್ತೆ. ಕಾರಣ ಏನಂದ್ರೆ ವಯಸ್ಸಲ್ಲಿ ನನಗಿಂತ ದೊಡ್ಡವರು ಅನ್ನೋರು, ಆದ್ರೆ ನಾನು ಗುರುಗಳ ಒಂದು ಮಾತು ಕೇಳ್ಬಿಟ್ಟು ಆಮೇಲೆ ನಾನು ಮಾಡ್ಬೇಕು ಅಂತ ಮಾಡ್ತಾರಲ್ಲ, ಅದು ಅಸಾಧ್ಯವಾದ್ದು. ಮತ್ತೆ ಈಗ ಹೊಸದಾಗಿ ಒಂದು ಸಾವಿರ ಜನಗಳಿಗೆ, ನೂರು ಇನ್ನೂರಲ್ಲ, ಒಂದು ಸಾವಿರ ಜನಗಳಿಗೆ ಇರುವಂತಹ ಆಶ್ರಮ ಧಾಮವನ್ನ ಮಾಡ್ತಾ ಇದ್ದಾರೆ. ಹಾಗೆ ಒಂದರಿಂದ ಹತ್ತು ಕ್ಲಾಸ್ವರೆಗೆ, ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಕೂಡ ಮಕ್ಕಳಿಗೆ ಉಚಿತ ಎಜುಕೇಶನ್ಗೋಸ್ಕರ ವಸತಿ ಗೃಹವನ್ನು, ಶಾಲೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಒಂದು ಪ್ರತವಾದ ರೀತಿಯಲ್ಲಿ ಧರ್ಮಶೈಲೇಶ್ವರನ ಕ್ಷೇತ್ರ ಮಾಡ್ತಿದ್ದಾರೆ. ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲಾದ್ರೂ ಕೂಡ ಅಣ್ಣ ಇದ್ದಾರೆ. ಅವರೆಲ್ಲದಕ್ಕೂ ನಿಮ್ಮೆಲ್ಲರ ಸಹಕಾರ ಬೇಕಾಗಿದೆ. ಒಂದೊಂದು ಜಲ್ಲಿನೋ ಅಥವಾ ಕಬ್ಬಿಣನೋ ಏನಾದ್ರೂ ಸರಿ, ನಾನು ನಮ್ಮ ಕ್ಷೇತ್ರಕ್ಕೆ ಬಂದಾಗ ಅದನ್ನೇ ಕೇಳ್ತಿದ್ದೀನಲ್ವಾ, ಅದು ನಮ್ಮ ಕ್ಷೇತ್ರನೇ ಅನ್ನೋದು, ಅದು ಆಶ್ರಮ ಅಲ್ಲ ನಮಗೆ, ನಾವು ಧರ್ಮಕ್ಷೇತ್ರ ಅಂತ ಹೇಳಿ ಕರಿತೇವೆ. ನಾವು ಅಲ್ಲಿ ಹೋದ್ರೆ ಒಂದು ತಂದೆ ತಾಯಿ ಬೆಲೆಗಳನ್ನ ತಿಳ್ಕೊತೀವಿ ಅಲ್ವಾ, ಮತ್ತೊಂದು ಕಷ್ಟದ ಜೀವನ ಏನು ಅಂತ ತಿಳ್ಕೊತೀವಿ, ಮತ್ತೊಂದು ದೇವರಂದ್ರೆ ಏನು ತಿಳ್ಕೊತೀವಿ, ನಿಜವಾದ ದೇವರು ಎಲ್ಲಿದ್ದಾನೆ ಅನ್ನೋದು ನಾವು ಅಲ್ಲಿ ಕಾಣ್ತೀವಿ. ಸರಿನಾ? ದಯವಿಟ್ಟು ನೀವೆಲ್ಲರೂ ಕೂಡ ನಾನು ಹೇಳಿದ್ದೆ ನಂಬ್ಕೊಳಕ್ ಹೋಗ್ಬೇಡಿ. ಸಂಡಕೊಪ್ಪ ನೆಲಮಂಗಲ ಗೊತ್ತಲ್ಲ ನಿಮ್ಗೆ, ನೀವೆಲ್ಲರೂ ಕೂಡ ಹೋಗಿ, ಅಣ್ಣ ಅಕ್ಕ ಯಾವಾಗ್ಲೂ ಇರ್ತಾರೆ, ನೀವೆಲ್ಲ ಹೋಗಿ ನೀವು ಕಣ್ಣಾರ ನೋಡಿ, ನಿಮ್ ಕಣ್ಣಾರ ನೋಡಿದ್ಮೇಲೆ ಅದೇನಾದ್ರು ಸೇವೆ ನಿಮ್ಗೆ.
ಹದಿನಾಲ್ಕರಿಂದ ಹದಿನೈದು ವರ್ಷದ ಹೆಣ್ಮಗಳು, ಕರೆಕ್ಟ್ ಅಮ್ಮ? ಆ ಹೆಣ್ಮಗಳಿಗೆ ರೋಡ್ ಸೈಡ್ ಅಲ್ಲಿ ಓಡಾಡಂತ ಮಾನಸಿಕ ಅಸ್ವಸ್ಥ ಆಗಿರ್ತಾಳೆ ಆ ಹುಡುಗಿ. ರೋಡಲ್ಲಿ ಹೋಗೋರು ಬರೋರೆಲ್ಲ ತೊಂದರೆ ಕೊಡ್ತಿರ್ತಾರ ಆ ಹೆಣ್ಮಗಳಿಗೆ, ಕರೆಕ್ಟಾ? ಹೇಳ್ಬಾರ್ದ ವಿಚಾರಗಳನ್ನ, ತಪ್ಪಾಗತ್ತೆ ಅನ್ಸುತ್ತೆ. ರೋಡಲ್ಲಿ ಹೋಗೋರು ಬರೋರು ಹೇಳಲೇಬಾರ್ದು ಅದನ್ನ. ಮೆಂಟಲಿ ಅಪ್ಸೆಟ್ ಇರೋದ್ರಿಂದ ಹುಡುಗಿನ ಕರ್ಕೊಂಡು ಹೇಳಕ್ ಬೇಜಾರಾಗುತ್ತೆ ಬಿಡಿ. ಅಂತ ಹೆಣ್ಮಗಳನ್ನ ಹುಚ್ಚಿಯಾಗಿ ಕರ್ಕೊಂಡ್ ಬಂದಿರೋ ನಮ್ಮ ಆಶ್ರಮಕ್ಕೆ ಕೇವಲ ಎರಡ್ ಮೂರು ತಿಂಗಳಲ್ಲಿ ಆ ಹೆಣ್ಮಗಳನ್ನ ರೆಡಿ ಮಾಡಿ ಅವ್ರ ತಂದೆ ತಾಯಿಗೆ ಸೇರ್ಸಿದ್ವಿ. ಹೇಳಿ ಅದ್ರ ಬಗ್ಗೆ.
ಇಲ್ಲ, ನಮ್ಮ ಮಾಯಸಂದ್ರದಲ್ಲೇ ಇತ್ತು. ಸುಮ್ಮನೆ ಬೀದಿಲೆಲ್ಲ ತಿರ್ಕೊಂಡು ಕೆ ಹುಡುಗರೆಲ್ಲ ಹಿಂದೆ ಮುಂದೆ ಓಡಾಡಿಸ್ತಾ ಇದ್ರು. ಆಮೇಲೆ ನನಗೆ ಇವ್ರಿಗೆ ಫೋನ್ ಮಾಡಿದೆ, ಮೇಡಮ್ ಕರ್ಕೊಂಬನ್ನಿ, ಫೋಟೋ ಎಲ್ಲ ಕಳಿಸಿದ್ರು. ಆಮೇಲೆ ಎಫ್ I R ಮಾಡಿಸಿ, ಡಾಕ್ಟ್ರ್ ಸರ್ಟಿಫಿಕೇಟ್ ಎಲ್ಲ ಮಾಡಿಸಿ ಕರ್ಕೊಂಡೋಗಿ ಬಿಟ್ಟೆ. ಒಂದೇ ದಿವಸದಲ್ಲೇ ಅವ್ರ ತಾಯಿ ತಂದೆ ಎಲ್ಲ ಬಂದು ಮಗುನ ಕರ್ಕೊಂಡು ಹೋದ್ರು. ಮತ್ತು ಅವಳಿಗೆ ಬ್ರೈನ್ ಒಂದು ಸ್ವಲ್ಪ ಅಪ್ಸೆಟ್ ಆಗಿತ್ತು ಅನಿಸುತ್ತೆ. ಯೋಗೇಶ್ ಅವರೆಲ್ಲ ಸರಿ ಮಾಡಿ ಅವ್ರ ತಾಯಿ ತಂದೆ ಹತ್ರ ಕೊಟ್ಟು ಒಂದೇ ದಿವಸದಲ್ಲಿ ರಾತ್ರಿ ಹತ್ತುವರೆ ಕರ್ಕೊಂಡೋಗಿ ಬಿಟ್ವಿ. ತಿರ್ಗಿ ಮತ್ತೆ ಬೆಳಗ್ಗೆ ಬೆಳಗಿನ ಜಾವದಷ್ಟೊಳಗೆ ಅವ್ರ ಮನೆ ಪೇರೆಂಟ್ಸ್ ಎಲ್ಲ ಬಂದಿದ್ರು. ಆ ಥರ ಹೆಲ್ಪ್ ಮಾಡಿ ಆ ಮಗುನ ಅವ್ರ ಮನೆಗೆ ಸೇಫ್ಟಿ ಮಾಡಿದ್ರು. ತುಂಬ ಧನ್ಯವಾದ.
ಸೊ ಒಂದೇ ದಿವಸ ಅವ್ರು ಮಾಡಿ ಸಹಾಯಕ್ಕೆ ಒಂದೇ ದಿವಸಕ್ಕೆ ಅವ್ರ ಮನೆಯವ್ರು ಪತ್ತೆ ಆದ್ರು. ಅದಾದ್ಮೇಲೆ ಮೂರ್ ತಿಂಗಳು ನಮ್ಮ ಆಶ್ರಮದಲ್ಲೇ ಇಟ್ಕೊಂಡು ಆ ಮಗುಗೆ ಮೆಡಿಸಿನ್ಸ್ ಕೊಡಿಸಿ, ಮೆಂಟಲಿ ಏನೇನ್ ಶಾಕ್ ಆಗಿತ್ತು ಅವ್ರಿಗೆ ಏನೆಲ್ಲ ಟ್ರೀಟ್ಮೆಂಟ್ ಕೊಡಿಸ್ಬೋದು ಅದನ್ನೆಲ್ಲ ಕೊಡಿಸಿ ಖುಷಿಯಾಗಿ ಅವ್ರ ಮನೆಗೆ ಕಳ್ಸ್ಕೊಟ್ವಿ. ಯಾಕೆ ಈ ಮಾತು ಹೇಳ್ತಿದೀವಿ ಅಂದ್ರೆ, ಇವತ್ತು ಆ ರೀತಿ ಹೆಣ್ಮಕ್ಳು ಸಾವಿರಾರು ಜನ ನಿಮಗ್ ಸಿಗ್ತಾರೆ. ನೋಡಿ ಕೂಡ ನೋಡ್ದಂಗ್ ವರ್ತಿಸ್ತೀರಾ, ನೋಡ್ಬಿಟ್ಟೆ ನಮ್ಗೆ ಯಾಕೆ ನಮ್ಮನೆ ಹೆಣ್ಮಗಳು ಅಲ್ವಲ್ಲ ಅಂತ ಹೋಗ್ಬಿಡ್ತೀರಾ. ದಯವಿಟ್ಟು ಆ ಕೆಲಸ ಮಾಡ್ಬೇಡಿ. ಜನಸ್ನೇಹಿ ಯೋಗೇಶ್ಗೆ ಕಾಲ್ ಮಾಡ್ಬೇಕಂತ ಏನಿಲ್ಲ, ನೀವು ಒನ್ ಒನ್ ಟೂ ಕಾಲ್ ಮಾಡಿದ್ರೆ ಪೊಲೀಸ್ ಅವ್ರು ಇಮಿಡಿಯೇಟ್ ಆಗಿ ಬರ್ತಾರೆ. ಅದಕ್ಕೆ ಅವ್ರು ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂತಾರೆ. ಆ ಈ ಅಕ್ಕಪಕ್ಕ ಇರ್ತಕ್ಕಂಥ ಮಹಿಳೆಯರಿಗೆ ಸಂಬಂಧಪಟ್ಟಂತ ಕೇಂದ್ರಗಳಿರ್ತವೆ, ಅಲ್ಲಿಗೆ ರಕ್ಷಣೆ ಮಾಡಿ ಕರ್ಕೊಂಡೋಗಿ ಬಿಡ್ತಾರೆ. ಸೊ ನೀವೆಲ್ಲ ಧೈರ್ಯ ಮಾಡ್ಬೇಕಷ್ಟೇ. ಪೊಲೀಸಿಗೆ ಫೋನ್ ಮಾಡಿದ್ರೆ ನಮ್ಗೇನಾಗುತ್ತೋ, ನಮ್ಮ ಮೇಲೆ ಕೇಸ್ ಹಾಕ್ಬಿಡ್ತಾರೋ, ಇನ್ನೊಂದು ಮತ್ತೊಂದು ಯಾವ್ದು ಭಯ ಪಡ್ಬೇಡಿ.
ಇವತ್ತೇನು ಚರಣ್ ಗುರುಗಳು ಈ ಒಂದು ಅದ್ಭುತವಾದಂತ ಕ್ಷೇತ್ರ ಮಾಡಿದ್ದಾರೆ. ಈ ಕ್ಷೇತ್ರಕ್ಕೆ ಲಕ್ಷಾಂತರ ಭಕ್ತರು ಕರ್ನಾಟಕದ ಮೂಲೆ ಮೂಲೆಯಿಂದನೂ ಜನ ಸಾಗರದ ರೀತಿಯಲ್ಲಿ ಹರಿದು ಬರ್ತಾ ಇದ್ದಾರೆ. ಅದು ಬಹಳ ಖುಷಿ ಆಗ್ತಾ ಇದೆ. ಸೊ ಮುಂದಿನ ದಿನಗಳಲ್ಲೂ ಕೂಡ ಸಾಕಷ್ಟು ದೊಡ್ಡ ಪ್ರಮಾಣದ ಕಾರ್ಯಕ್ರಮಗಳನ್ನ ಗುರುಗಳು ಹಮ್ಮಿಕೊಂಡಿದ್ದಾರೆ. ಅಮಾವಾಸ್ಯೆ ಆಗಿರ್ಬೋದು, ಸಾಕಷ್ಟು ಒಳ್ಳೊಳ್ಳೆ ದಿನಗಳಲ್ಲಿ ಇಲ್ಲಿ ವಿಶೇಷವಾದಂತಹ ಪೂಜೆ ಕಾರ್ಯಕ್ರಮಗಳು ಆಯೋಜನೆ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಕ್ಷೇತ್ರಕ್ಕೆ ಒಂದೇ ಒಂದ್ಸರಿ ಬಂದು ಭೇಟಿ ಕೊಡಿ. ಈ ಗುರುಗಳ ಮನಸ್ಸು ಯಾವ ರೀತಿ ಇದೆ ಅಂದ್ರೆ ಮಗುವಿನ ಮನಸ್ಸು. ಸೊ ಅವ್ರು ನಿಜವಾಗ್ಲೂ ಅದೇ ರೀತಿ ಎಲ್ರನ್ನೂ ಕೂಡ ಕಾಣ್ತಾರೆ. ಎಲ್ರಿಗೂ ಕೂಡ ಆಶೀರ್ವಾದ ಸಿಗ್ಲಿ. ಈ ಕ್ಷೇತ್ರ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ. ಆಮೇಲೆ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಬೆಳ್ಳೂರು ಕ್ರಾಸಲ್ಲಿ ಇರ್ತಕ್ಕಂತ ಈ ಕ್ಷೇತ್ರಕ್ಕೆ ದಯವಿಟ್ಟು ಪ್ರತಿಯೊಬ್ಬರು ಒಂದ್ಸತಿ ಭೇಟಿ ಕೊಡಿ. ನಿಮ್ಮ ಸಕಲ ಸಂಕಷ್ಟಗಳು ಆದಷ್ಟು ಬೇಗ ದೂರ ಆಗ್ಲಿ. ಒಂದ್ಸತಿ ವಿಸಿಟ್ ಮಾಡಿ, ಸುಮ್ನೆ ಬಾಯಿ ಮಾತಲ್ಲಿ ಏನೋ ಹೇಳೋದಲ್ಲ. ಆಮೇಲೆ ಇದು ಪ್ರಮೋಷನ್ ವಿಡಿಯೋನೂ ಅಲ್ಲ, ಮನಸ್ಫೂರ್ತಿಯಾಗಿ ಮಾಡ್ತಿರ್ತಕ್ಕಂಥ ವಿಡಿಯೋ. ಸೊ ದಯವಿಟ್ಟು ಈ ಕ್ಷೇತ್ರಕ್ಕೆ ಒಂದ್ಸತಿ ಭೇಟಿ ಕೊಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಶನೇಶ್ವರ ಒಳ್ಳೇದ್ ಮಾಡಿ. ನಮಸ್ಕಾರ ಎಲ್ರಿಗೂ. ನಮಸ್ಕಾರ. ಎಲ್ರು ಚೆನ್ನಾಗಿದ್ದೀರಾ? ತುಂಬಾ ಖುಷಿ ಆಯ್ತು ಇವತ್ತು ಭೀಮ್ ಅಮಾವಾಸ್ಯೆ. ಎಲ್ರಿಗೂ ಒಳ್ಳೇದಾಗ್ಲಿ. ಇವತ್ತು ಎಷ್ಟೋ ಜನ ತಾಯಿ ಅಂದ್ರಿದ್ದೀರಲ್ಲ, ನಿಮ್ಮೆಲ್ಲರ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಇವತ್ತು ನಾವ್ ಇಲ್ಲಿಗೆ ಬಂದಿದ್ದು ನಮ್ ಪುಣ್ಯ ಅಂತ ನಾನು ಕೂಡ ಭಾವಿಸ್ತೀನಿ. ನಾವೆಲ್ಲೂ ಹೊರಗಡೆ ಬರೋದಕ್ಕೆ ಸಮಯ ಸಿಗೋದಿಲ್ಲ. ಈ ಗುರುಗಳು ಹೇಳ್ದಂಗೆ ಇಲ್ಲ, ಈ ಕ್ಷೇತ್ರಕ್ಕೆ ಸಾಕಷ್ಟು ಬಾರಿ ಬಂದಿದ್ದೀನಿ, ನಾನು ಒಬ್ಬನೇ ಬಂದಿದ್ದೀನಿ. ಒಂದೆಲ್ಲೋ ಒಂದ್ಸತಿ ಎರಡ್ ಸತಿ ಮಾತ್ರ ಮೇಡಮ್ನ ಕರ್ಕೊಂಡ್ ಬಂದಿದ್ದೀನಿ. ಸೊ ಯಾಕಂತ ಹೇಳಿದ್ರೆ ನಮ್ಮ ಕೆಲಸ ಹಂಗಿರುತ್ತೆ, ಒತ್ತಡದ ಜೀವನ. ಬರೋಬ್ಬರಿ ನೂರ ಅರವತ್ತು ಜನ ಏನ್ ಬೀದಿಯಲ್ಲಿ ಮಲಗ್ತಾರೆ, ನಿರಾಶ್ರಿತರಿದ್ದಾರೆ, ಅಸಹಾಯಕರಿದ್ದಾರೆ, ಯಾರು ತಂದೆ ತಾಯಿನ ನೋಡ್ಕೊಳಕ್ ಆಗ್ತಾ ಇಲ್ಲ ಅಂತ ವ್ಯಕ್ತಿಗಳನ್ನ ನಾವು ನೋಡ್ಕೊಳ್ತಾ ಇದೀವಿ. ನಾವು ನೋಡ್ಕೊಳ್ತಾ ಇದೀವಿ ಅಂತ ಹೇಳಿದ್ರು ಕೂಡ ತಪ್ಪಾಗತ್ತೆ. ಆ ಭಗವಂತ ನಮ್ ಕೈಲಿ ಆ ಸೇವೆನ ಮಾಡಿಸ್ತಾ ಇದ್ದಾನೆ. ನಾವೆಲ್ಲೋ ಅದೃಷ್ಟ ಮಾಡಿದೀವಿ ಅಂತ ಅನ್ಕೊಂಡಿದೀವಿ. ಅಷ್ಟು ತಂದೆ ತಾಯಿದಿರ ನೋಡ್ಕೊಳ್ಳೋ ಪುಣ್ಯ ನಮಗ್ ಸಿಕ್ಕಿದೆ. ಸೊ ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಕೆಲವರೆಲ್ಲ ಕಮೆಂಟ್ಸ್ ಗಳಲ್ಲಿ ಹಾಕ್ತಿರ್ತಾರೆ. ಸಾಕಷ್ಟು ಕಮೆಂಟ್ಸ್ ಗಳನ್ನ ಓದಿದಾಗ ಒಂದ್ಸತಿ ಒಂದ್ಸತಿ ಬೇಜಾರಾಗತ್ತೆ, ಏನಪ್ಪಾ ಜನಗಳು ಈ ತರ ಮಾತಾಡ್ತಾರಲ್ಲ, ಒಳ್ಳೆ ಕೆಲ್ಸಕ್ಕೆ ಪ್ರೋತ್ಸಾಹ ಕೊಡೋರ್ಗಿಂತ ಕಾಲಿಳಿಯೋರೇ ಜಾಸ್ತಿ, ಏನಪ್ಪಾ ಆಶ್ರಮ ಮಾಡಿ ಬಿಸ್ನೆಸ್ ಮಾಡ್ತಾ ಇದೀರಾ, ಒಳ್ಳೆ ಫಂಡ್ ಬರುತ್ತೆ, ಒಳ್ಳೆ ದುಡ್ಡು ಬರುತ್ತೆ. ಸೊ ಸಾಕಷ್ಟು ಜನರ ಹತ್ರ ಕೋಟಿ ಕೋಟಿ ದುಡ್ಡಿದೆ, ಐಷಾರಾಮಿ ಕಾರ್ ಮಾಡಿಕೊಂಡಿರ್ತಾರೆ, ಲಕ್ಷಗಟ್ಲೆ ದುಡ್ಡು ಕೊಳಿತಾ ಇರತ್ತೆ, ಎಕರೆಗಟ್ಟಲೆ ಜಮೀನ್ ಬಿದ್ದಿರುತ್ತೆ. ಆದ್ರೂ ಆ ಮನುಷ್ಯ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ ಇದೆಯಾ ಅಣ್ಣ? ನೆಮ್ಮದಿಯಾಗಿರೋರು ಎಷ್ಟ್ ಜನ ಇದಾರೆ ಕೈ ಎತ್ತಿ? ಓನ್ ಇಷ್ಟೊಂದ್ ಜನ ಇಲ್ಲಿ ದೇವ್ರನ್ನ ನಮಸ್ಕಾರ ಮಾಡಕ್ಕೆ, ದೇವ್ರ ಹತ್ರ ಪ್ರಾರ್ಥನೆ ಮಾಡಕ್ ಬಂದಿದ್ದೀರಲ್ಲ, ಇಷ್ಟು ಜನದಲ್ಲಿ ಯಾರು ನೆಮ್ಮದಿಯಾಗಿದ್ದೀರಾ ಕೈ ಎತ್ತಿ ನೋಡೋಣ. ಒಬ್ರಾದ್ರೂ ತೋರಿಸಿ ನೋಡೋಣ. ಯಾರಾದ್ರೂ ಇದ್ದೀರಾ? ಯಾರು ನೆಮ್ಮದಿಯಾಗಿಲ್ಲ. ಕಾರಣ ಏನಂದ್ರೆ ನಮ್ ಮನಃಶುದ್ಧಿ ಇಲ್ಲ ಅಂದ್ರೆ ನಾವು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯವೇ ಇಲ್ಲ. ಸೊ ಹಾಗಾಗಿ ನಾವು ಒಬ್ಬರ ಬಗ್ಗೆ ಮಾತಾಡುವಾಗ ಆ ಮಾತಾಡುವ ಯೋಗ್ಯತೆ ನಮ್ಗಿರ್ಬೇಕು ಅಲ್ವಣ್ಣ? ಯಾರ ಬಗ್ಗೆ ಆಗಿರ್ಬೋದು, ನಮ್ಮ ತಂದೆ ಬಗ್ಗೆ ಆಗಿರ್ಬೋದು, ನಮ್ಮ ತಾಯಿ ಬಗ್ಗೆ ಆಗಿರ್ಬೋದು, ನಮ್ಮ ಹೆಂಡತಿ ಬಗ್ಗೆ ಆಗಿರ್ಬೋದು, ಅಥವಾ ನಮ್ಮ ಅಣ್ಣ ತಮ್ಮ ಆಗಿರ್ಬೋದು, ಅಥವಾ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಮಾತಾಡ್ಬೇಕಂದ್ರೆ ಆ ಮಾತಾಡುವ ಯೋಗ್ಯತೆ ಫಸ್ಟ್ ನಾವು ಸಂಪಾದನೆ ಮಾಡ್ಕೋಬೇಕು. ಅದಕ್ಕೂ ಮೀರಿ ಮಾತಾಡಿದ್ರೆ ಅದು ತಪ್ಪಾಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಯಾಕೆಂದ್ರೆ ಇವತ್ತು ತಂದೆ ತಾಯಿನೇ ನೋಡ್ಕೊಳ್ಳದೆ ಇರುವಂತ ಒಂದು ಸಂದರ್ಭದಲ್ಲಿ ನಾವಿವತ್ತು ನೂರೈವತ್ತು ಇನ್ನೂರು ಜನರನ್ನ ನೋಡ್ಕೋಬೇಕು ಅನ್ನೋ ಹಣೆ ಬರ ನಮ್ಗೇನಿಲ್ಲ. ನಾವು ಕೂಡ ದುಡಿಯೋಷ್ಟು ಶಕ್ತಿ ನಮ್ಗಿದೆ. ನನ್ನ ಹೆಂಡತಿನೂ ಕೂಡ ವಿದ್ಯಾವಂತ ಇದ್ದಾಳೆ, ನಾನು ಕೂಡ ಹೊರಗಡೆ ದುಡಿದು ಸಂಪಾದನೆ ಮಾಡಿ ನನ್ನ ಹೆಂಡತಿ ಮಕ್ಕಳನ್ನ ಸಾಕುವಷ್ಟು ಶಕ್ತಿ ನನಗೆ ದೇವ್ರು ಕೊಟ್ಟಿದ್ದಾರೆ. ಬಟ್ ಈ ಸೇವೆನ ಯಾಕೆ ಆಯ್ಕೆ ಮಾಡ್ಕೊಂಡಿದೀವಿ ಅಂದ್ರೆ, ಬೀದಿ ಬದಿ ಸಾವಿರಾರು ಜನ ಸಾಯ್ತಿದ್ದಾರೆ, ನೀರು ನೆರಳಿಲ್ಲದೆ ಎಷ್ಟೋ ಜನ ಅನಾಥವಾಗಿ ಕೊಳಿತಾ ಬಿದ್ದಿದೆ ದೇಹಗಳು ಅಲ್ವಾ? ನಿಜನೇ ಇಲ್ಲ? ಎಷ್ಟೋ ಕಾರ್ಪೊರೇಷನ್ ಅವ್ರು ಎತ್ಕೊಂಡೋಗಿ ಮಣ್ಣು ಮಾಡ್ತಾರೆ, ಎಷ್ಟೋ ವಿಷಯಗಳು ನಿಮ್ಗೆ ಗೊತ್ತೇ ಆಗಲ್ಲ. ಅಂತ ವ್ಯಕ್ತಿಗಳನ್ನ ಕರ್ಕೊಬಂದು ಊಟ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಮೆಡಿಸನ್ ಆಗಿರ್ಬೋದು, ನಾವು ಪೋಷಣೆ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ಜನ ಸಪೋರ್ಟ್ ನಮ್ಗೆ ಹಂಗ್ ಮಾಡ್ತಿದ್ದಾರೆ. ಜನ ನಮ್ಗೆ ಸಹಾಯ ಮಾಡದೆ ಹೋದ್ರೆ, ಸಪೋರ್ಟ್ ಮಾಡದೆ ಹೋದ್ರೆ ನಾವು ಅಷ್ಟು ಜನರನ್ನ ನೋಡ್ಕೊಳ್ಳೋದಕ್ಕೆ ನಾವು ಏನ್ ದೇವರಲ್ಲ. ಸೊ ನೀವೆಲ್ಲರೂ ಸಹಕಾರ ಒಂದೊಂದ್ ರೂಪಾಯಿ ಕೊಟ್ಟರು ಕೂಡ ಸಾಕಷ್ಟು ಜನರಿಗೆ ಉಪಯೋಗ ಆಗತ್ತೆ. ಆ ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಸಹಾಯ ಮಾಡಿ. ಈಗ ಬರೋಬ್ಬರಿ ನಾಲ್ಕು ಎಕರೆ ಜಾಗದಲ್ಲಿ ನಮ್ಮ ಒಂದು ಆಶ್ರಮ ನಿರ್ಮಾಣ ಆಗ್ತಾ ಇದೆ. ನಿಮ್ಮೆಲ್ರಿಗೂ ಒಂದು ಅನುಮಾನ ಇರುತ್ತೆ, ಯೋಗೇಶ್ಗೇನಪ್ಪ ಇಷ್ಟೊಂದು ನೂರೈವತ್ತು ಜನ ಸಾಕ್ತಾನೆ ಅಂದ್ರೆ ಸರ್ಕಾರದ ಫಂಡ್ ಬರುತ್ತೆ, ಎಂ ಎಲ್ ಎ ಎಂ ಪಿಗಳು ಕೊಟ್ಬಿಡ್ತಾರೆ, ಅಥವಾ ಸರ್ಕಾರದಿಂದ ನಾಲ್ಕು ಎಕರೆ ಜಮೀನ ಮಂಜೂರು ಮಾಡ್ಕೊಟ್ಟಿದ್ದಾರೆ ಅಂತ. ಅದ್ ಯಾವ್ದು ಸುಳ್ಳು, ಇವತ್ತವರೆಗೂ ಒಂದ್ ರೂಪಾಯಿ ಬಂದಿಲ್ಲ. ಆದ್ರೆ ಜನ ನಮ್ಗೆ ಹೆಲ್ಪ್ ಮಾಡಿರೋದ್ರಲ್ಲಿ ನಾನು ಆ, ಆ ಜಾಗವನ್ನ ಖರೀದಿ ಮಾಡಿ ಟ್ರಸ್ಟ್ ಹೆಸರಿಗೆ ಬರ್ದಿದ್ದೀನಿ. ನಾವು ಸತ್ತೋದ್ರು, ನನ್ನ ಹೆಂಡತಿ ಆಗಿರ್ಬೋದು, ನಾನಾಗಿರ್ಬೋದು, ನನ್ನ ವಂಶದವ್ರು ಸತ್ತೋದ್ರು ಕೂಡ ಅದು ನಿರ್ಗತಿಕರಿಗೆ, ಅನಾಥರಿಗೆ, ಅಸಹಾಯಕರಿಗೆ, ಬಡ ಮಕ್ಕಳಿಗೆ ಉಚಿತವಾಗಿ ವಿದ್ಯಾಭ್ಯಾಸಕ್ಕೆ ದಾರಿದೀಪ ಆಗ್ಲಿ ಅಂತೇಳಿ ಇವತ್ತು ತರ್ಟಿ ಫಾರ್ಟಿ ಸೈಟ್ ಯಾರಾದ್ರೂ ದಾನ ಮಾಡೋದಿದಾರ ಹೇಳಿ ನೋಡೋಣ. ಓಲಿ ಒಂದು ಬಾತ್ರೂಮ್ ಕಟ್ಕೊಳ್ಳೋ ಜಾಗ ಇದ್ರೆ ಒಡೆದು ಏನೇನೋ ಆಗೋಗ್ಬಿಡುತ್ತೆ. ಅಂತದ್ರಲ್ಲಿ ಬೆಂಗಳೂರು ಸರೌಂಡಿಂಗ್ ಅಲ್ಲಿ ನಾಲ್ಕು ಎಕರೆ ಜಾಗವನ್ನ ಖರೀದಿ ಮಾಡಿ ಅದು ಟ್ರಸ್ಟ್ ಹೆಸರಿಗೆ ರಿಜಿಸ್ಟರ್ ಮಾಡಿದೀವಿ. ಸೂರ್ಯ ಚಂದ್ರ ಇರೋವರೆಗೂ ಅದು ಬಡವರಿಗೆ, ನಿರ್ಗತಿಕರಿಗೆ ಶಾಶ್ವತವಾಗಿ ಇರ್ಲಿ ಅಂತೇಳಿ ಈಗ ಅಲ್ಲಿ ಕೆಲಸ ಶುರುವಾಗಿದೆ ಅನಾಥಾಶ್ರಮ. ಮತ್ತೆ ಒಂದರಿಂದ ಹತ್ತನೇ ತರಗತಿವರೆಗೂ ಬಡ ಮಕ್ಕಳಿಗೆ, ಈಗ ಸುತ್ತಮುತ್ತ ಯಾರ್ ಬೇಕಾದ್ರೂ ಇರ್ಬೋದು, ಮುಂದಿನ ವರ್ಷದಿಂದಾನೇ ಸ್ಟಾರ್ಟ್ ಆಗುತ್ತೆ. ಬಡ ಮಕ್ಕಳಂದ್ರೆ ಯಾರು? ಕೂಲಿ ಕೆಲಸ ಮಾಡೋರು, ಆಟೋ ಓಡಿಸೋರು, ಅಥವಾ ಸಿಂಗಲ್ ಪೇರೆಂಟ್ಸ್, ತಂದೆ ಇರ್ತಾರೆ ತಾಯಿ ಇರಲ್ಲ, ತಾಯಿ ಇರ್ತಾರೆ ತಂದೆ ಇರಲ್ಲ, ಅಥವಾ ಯಾರೋ ಕೇಬಲ್ ಕೆಲಸ ಮಾಡ್ತಿರ್ತಾರೆ, ಮೂರ್ ಮೂರ್ ತಿಂಗಳು ಅಲ್ಲಲ್ಲಿ ಸೆಟ್ ಹಾಕೊಂಡು ಜೀವನ ಮಾಡ್ತಿರ್ತಾರೆ. ಅಂತ ಮಕ್ಕಳಿಗೆ ಉಚಿತವಾಗಿ ಒಂದರಿಂದ ಹತ್ತನೇ ತರಗತಿವರೆಗೆ ಸ್ಕೂಲ್ ಫೀಸು ಕೂಡ ತಗೊಳಲ್ಲ ನಾವು. ಊಟ, ತಿಂಡಿ, ಬಟ್ಟೆ, ಮೆಡಿಸಿನ್ ಪ್ರತಿಯೊಂದು ನಮ್ದೇನೆ. ಆ ಮಕ್ಕಳನ್ನ ಕರ್ಕೊಂಡ್ಬಂದು ನಮ್ ಜಾಗದಲ್ಲಿ ಓದ್ಸೋದಕ್ಕೆ ಬಿಡ್ಬೇಕಷ್ಟೇ. ಸೊ ನಿಮ್ಮಲ್ಲಿ ಹಬ್ಬ ಇರ್ಬೋದು, ಹುಣ್ಣಿಮೆ ಇರ್ಬೋದು, ಏನೋ ಒಂದು ಫಂಕ್ಷನ್ ಇರ್ಬೋದು, ಮನೆ ಕರ್ಕೊಂಡು ಹೋಗ್ಬೇಕು, ಮತ್ತೆ ಕರ್ಕೊಂಡ್ಬಂದು ಶಾಲೆಗೆ ಬಿಡ್ಬೇಕು ನಮ್ಮ ಹತ್ರ. ಸೊ ಈ ತರದೊಂದು ಕಾಯಕವನ್ನ ಮಾಡ್ಬೇಕು ಅಂತ ಕೈ ಹಾಕಿದೀವಿ. ನಾನ್ ಕೇಳ್ಕೊಳ್ಳೋದಿಷ್ಟೇ, ನೀವೆಲ್ಲ ಮನ್ಸ್ ಮಾಡಿದ್ರೆ ಒಂದ್ ಮೂಟೆ ಸಿಮೆಂಟ್ ಕೊಡೋದೇನ್ ದೊಡ್ಡ ವಿಷಯ ಅಲ್ಲ. ಒಂದ್ ಒಂದೊಂದ್ ಮೂಟೆ ಸಿಮೆಂಟ್ ಕೊಟ್ರು ಸೂರ್ಯ ಚಂದ್ರ ಇರೋರ್ಗು ನೀವು ಕೊಟ್ಟಿರೋಂಥದ್ದು ಅಲ್ಲಿ ಶಾಶ್ವತವಾಗಿರುತ್ತೆ. ಆ ಒಂದು ಪುಣ್ಯದ ಕೆಲ್ಸಕ್ಕೆ ಕೈ ಜೋಡಿಸಿ ಕೈಗಳು ನಿಮ್ದಾಗತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಆ ದಯವಿಟ್ಟು ಒಂದ್ಸತಿ ವಿಸಿಟ್ ಮಾಡಿ, ಆ ಜಾಗಕ್ಕೆ ವಿಸಿಟ್ ಮಾಡಿ. ಆ ನಿಜವಾಗ್ಲೂ ಭಗವಂತನ ಆಶೀರ್ವಾದ ನಿಮ್ಗೆ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಮುಖ್ಯವಾಗಿ ಈ ಕ್ಷೇತ್ರ ನಾನು ಮೊದಲನೇ ದಿವಸನೇ ಬಂದಾಗ ಹೇಳಿದ್ದೆ, ಈ ವರ್ಷದಲ್ಲಿ ಗುರುಗಳನ್ನ ನಾನು ಭೇಟಿ ಆಗ್ಬೇಕಂದ್ರೆ ಅಪಾಯಿಂಟ್ಮೆಂಟ್ ತಗೋಬೇಕು ನೀವೆಲ್ಲ, ಗ್ಯಾರಂಟಿ ಬರ್ತೀನಿ ನಾನು. ಸೊ ಒಳ್ಳೇದಾಗ್ಲಿ ಗುರುಗಳೇ, ಈ ಕ್ಷೇತ್ರ ದೊಡ್ಡ ಮಟ್ಟಿಗೆ ಬೆಳೀಲಿ. ನಾವಂತೂ ಯಾವಾಗ್ಲೂ ನಿಮ್ ಜೊತೆ ಇರ್ತೀವಿ, ನಿಮ್ ಮಾರ್ಗದರ್ಶನ ನಮ್ಗೆ ಯಾವಾಗ್ಲೂ ಹೀಗೆ ಇರ್ಲಿ. ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಇವತ್ತು ಇಷ್ಟೊಂದ್ ಜನ ಬಂದಿದ್ದೀರಾ, ಇನ್ ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಜನಕ್ಕೆ ಇಲ್ಲಿ ಆ ತಾಯಿ ಆಶೀರ್ವಾದ ಮಾಡ್ತಾರೆ. ಕೋಟ್ಯಾಂತರ ಒಂದು ಪುಣ್ಯ ಕ್ಷೇತ್ರ ಆಗುತ್ತೆ.
ಜನಕ್ಕೆ ಅನ್ನ ಹಾಕುವಂತ
ಒಳ್ಳೇದಾಗ್ಲಿ. ನಮಸ್ಕಾರ.
ಹಾಗೆ ಸೊ ಭೀಮನ ಅಮಾವಾಸ್ಯೆ ಮನೇಲಿ ಮಾಡ್ಕೊಂಡು ಹೋಗಿದ್ದು. ಸೊ ಶಾಸ್ತ್ರೋಕ್ತ ಪ್ರಕಾರ ದೇವಸ್ಥಾನದಲ್ಲೂ ಮಾಡಬೇಕು ಅಂತ ಚರಣನ ಮುಂಚೆನೇ ಹೇಳೋದ್ರಿಂದ ಸೊ ನಾವು ಅಲ್ಲಿ ಹೋಗಿ ಅದು ಶಾಸ್ತ್ರ ಸಂಪ್ರದಾಯ ಪ್ರಕಾರ ಇನ್ನೊಂದ್ಸಲ ಭೀಮನ ಅಮಾವಾಸ್ಯೆ ಪಾದ ಪೂಜೆ ಮಾಡೋದಾಗಿರಲಿ ಅಥವಾ ಭೀಮನ ಅಮಾವಾಸ್ಯೆ ಹೇಗೆ ಮಾಡ್ತಾರೆ, ಹೇಗೆಲ್ಲ ಆಚರಣೆ ಮಾಡ್ತಾರೆ, ಹೇಗೆ ಮಾಡಬೇಕು, ಯಾಕೆ ಭೀಮನ ಅಮಾವಾಸ್ಯೆ ಮಾಡಬೇಕು ಅನ್ನೋದನ್ನೆಲ್ಲ ತುಂಬ ಚೆನ್ನಾಗಿ ಚರಣನ ನಮಗೆ ನೀಟಾಗಿ ಹೇಳಿದ್ರು. ಅದ್ರ ಕತೆ ರೂಪದಲ್ಲಿ ನಿಜವಾಗ್ಲೂ ಖುಷಿ ಆಯಿತು. ತುಂಬ ಜನ ಬಂದಿದ್ರು, ತುಂಬ ಜನ ಬೆಳಗ್ಗೆ ಎಲ್ಲ ಪೂಜೆ ಮಾಡಿಸ್ಕೊಂಡು ಹೋಗಿದ್ರು. ಸೊ ಸಂಜೆ ಮೇಲೆ ಸ್ವಲ್ಪ ಜನ ಇದ್ದು ಅಷ್ಟು ಜನಕ್ಕೆ ಮಾತ್ರ ಭೀಮನ ಅಮಾವಾಸ್ಯೆ ಪೂಜೆ ಮಾಡ್ತಿದ್ದಾರೆ. ನಿಜವಾಗ್ಲೂ ಖುಷಿ ಆಯಿತು ನನಗಂತೂ. ಸೊ ಅಮ್ಮನ ಆಶೀರ್ವಾದ ಸಿಕ್ದಂಗೂ ಆಯಿತು, ಹಾಗೆ ಭೀಮನ ಅಮಾವಾಸ್ಯದ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿದ ಖುಷಿನೂ ಆಯಿತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ಮಗನೂ ಬಂದಿದ್ದ ನಮ್ಮ ಜೊತೆ. ನಿಜವಾಗ್ಲೂ ಖುಷಿ ಆಯಿತು ಅಣ್ಣ ನಿಮ್ಮ ಮಾತೆಲ್ಲ ಕೇಳಿ. ಭಗವಂತ ನಿಮಗೆ ಇನ್ನೂ ಹೆಚ್ಚೆಚ್ಚಿನ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಚರಣಣ್ಣ ಅಂತ ಹೇಳ್ತೀನಿ. ಯಾಕೆ ಅಂದರೆ ಅವರು ನಮ್ಮ ಬಗ್ಗೆ ಮಾತಾಡಬೇಕಾದ್ರೆ ನಾವು ಏನು ಅನ್ಕೋತೀವಿ ಅಂದ್ರೆ ನಮ್ಮ ಫ್ಯಾಮಿಲಿಲಿ ಅವರು ಒಬ್ಬರು ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಎಷ್ಟು ಅದ್ಭುತವಾಗಿ ಪೂಜೆ ಎಲ್ಲ ನಡೆಸ್ಕೊಟ್ರು, thanks ಅಣ್ಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನೋಡಿ ತಾಯಿ ನಮ್ಮಮ್ಮ ಎಷ್ಟು ಅಂದವಾಗಿ ಅಲಂಕಾರ ಮಾಡಿ ಕೂತಿದ್ದಾರೆ. ಕೊನೆಯದಾಗಿ ನಮಗೊಂದು ಸನ್ಮಾನ ಮಾಡಿದ್ರು. ನಿಜವಾಗ್ಲೂ ಖುಷಿ ಆಯಿತು ಚರಣಣ್ಣ, ಭಗವಂತ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋ ಎಲ್ಲರೂ ನೋಡಿದ್ದೀರಾ ಅಂತಲೂ ಅನ್ಕೊಂಡಿದ್ದೀನಿ. ಯಾರ್ಯಾರಿಗೆಲ್ಲ ಈ ದೇವಸ್ಥಾನದ ಲೊಕೇಶನ್ ಏನಾದರೂ ಬೇಕಾದ್ರೆ ಅಥವಾ ಅಡ್ರೆಸ್ ಬೇಕಾದ್ರೆ ಖಂಡಿತ ಈ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you so much. ಯಾರ್ಯಾರೆಲ್ಲ ಈ Subba Subbi ವಿಡಿಯೋ ನೋಡಿದ್ದೀರೋ ಅವ್ರಿಗೆಲ್ಲ ಭಗವಂತ ಒಳ್ಳೇದು ಮಾಡಲಿ. Thank you, thank you so much. ನನ್ನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ದೇವ್ರು ಒಳ್ಳೇದು ಮಾಡಲಿ ನಿಮ್ಮೆಲ್ಲರಿಗೂ. ಮತ್ತೊಮ್ಮೆ ಮಗದೊಮ್ಮೆ ಭೀಮನ ಅಮಾವಾಸ್ಯೆಯ ಶುಭಾಶಯಗಳನ್ನ ತಿಳಿಸ್ತಿದ್ದೀನಿ. ಒಳ್ಳೇದಾಗಲಿ. Thank you.